मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಪಾಕಿಸ್ತಾನದ ಮೇಲೆ ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡಿದೆ. ಆದ್ರೆ ಭಾರತ ಸರ್ಕಾರದ ಮೇಲೆ ನಿಜವಾಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿರೋದು ಪಾಕಿಸ್ತಾನ ಅಲ್ಲ, supreme court. Supreme court Bharat ಸರ್ಕಾರ, ಅದರಲ್ಲೂ ಮೋದಿ ಸರ್ಕಾರದ ಮತ್ತು ಬಿಜೆಪಿಯ ನಾಯಕರ ವಿರುದ್ಧ ಒಂದು ದೊಡ್ಡ ಸರ್ಜಿಕಲ್ ಸ್ಟ್ರೈಕ್ ಮಾಡಿದೆ. ಅದರಲ್ಲಿ ಪ್ರಮುಖವಾಗಿ ಈ ದೇಶದ ರಾಷ್ಟ್ರಪತಿ, ರಾಜ್ಯಸಭೆಯ ಅಧ್ಯಕ್ಷ ರಾಜ್ಯಸಭೆಯ ಅಧ್ಯಕ್ಷ ಧನ್ಕರ್, ಉಪರಾಷ್ಟ್ರಪತಿ ಧನ್ಕರ್ ಅವರ ವಿರುದ್ಧ ನೇರವಾಗಿ ದಾಳಿ ಮಾಡಿದೆ. ಮತ್ತು ಈ ದೇಶದ ಒಳ ಈ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಒಳ ಧಾರ್ಮಿಕ ಜಗಳಗಳಿಗೆ, ಧರ್ಮ ಯುದ್ಧಗಳಿಗೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕಾರಣ, ಸುಪ್ರೀಂ ಕೋರ್ಟ್ ಕಾರಣ ಅಂತ ಹೇಳಿ ಸುಪ್ರೀಂ ಕೋರ್ಟ್ ವಿರುದ್ಧ ಜನರನ್ನ ಎತ್ತಿಕಟ್ಟೋದಕ್ಕೆ ಪ್ರಯತ್ನ ಮಾಡಿದ ನಿಶಿಕಾಂತ್ ದುಬೆ, ಸಂಸದ ನಿಶಿಕಾಂತ್ ದುಬೆಗೆ ಒಂದು ದೊಡ್ಡ ಪಾಠವನ್ನ ಹೇಳಿದೆ ಸುಪ್ರೀಂ ಕೋರ್ಟ್. ಒಟ್ಟಿನಲ್ಲಿ ಇದು ಮೋದಿ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ನ ಒಂದು ಸರ್ಜಿಕಲ್ ಸ್ಟ್ರೈಕ್ ಅಂತ ಹೇಳಿದೆ. ಮತ್ತು ಧನ್ಕರ್ ಅವರಿಗೆ ಹೇಳಿದೆ, ನೀವ್ ಯಾರು ದೊಡ್ಡವರಲ್ಲ, ನಾವು ದೊಡ್ಡವರಲ್ಲ ಈ ದೇಶದಲ್ಲಿ. ಯಾರು ದೊಡ್ಡದು ಅಂದ್ರೆ ಅದು ಯಾವುದು ಅಂತಂದ್ರೆ ಸಂವಿಧಾನ. Constitution is superior than all, mind it, don't talk rubbish. ಇದು ಸುಪ್ರೀಂ ಕೋರ್ಟ್ ಹೇಳ್ತಾ ಇರೋದು. ಸೊ ಇದು ಬಹಳ ವಿಸ್ತಾರವಾಗಿ ನಾವು ತಗೊಳ್ಕೊಂಡ್ರೆ, ಫಸ್ಟ್ ಮೊದಲನೇದಾಗಿ ನಮಗೆ ಬಹಳ ಅತ್ಯಂತ ನನ್ಗೆ ರೋಚಕವಾಗಿದ್ದು ಮತ್ತು ಆ ಸುಪ್ರೀಂ ಕೋರ್ಟ್ ಈ ಮಟ್ಟಕ್ಕೆ ಚಾಟಿ ಕೊಡುತ್ತೆ ಅಂತ ಹೇಳಿ ಅನ್ಕೊಂಡಿದ್ದು, ಇನ್ನೇನು ನಾಳೆ ನಾಡಿದ್ರಲ್ಲಿ ರಿಟೈರ್ಡ್ ಆಗ್ತಾ ಇದ್ದಾರೆ ಸಂಜೀವ್ ಖನ್ನಾ ಅವರು. ಇನ್ನು ಎರಡು ದಿನದಲ್ಲಿ ಎರಡು ದಿನದಲ್ಲಿ ಆ ಸರ್ಕಾರಕ್ಕೆ ಪಾಠ ಕಲಿಸೇ ಹೋಗ್ತಾ ಇದ್ದಾರೆ. ಅದರಲ್ಲಿ ಏನು ಅಂತಂದ್ರೆ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಹೇಳ ನಿಶಿಕಾಂತ್ ದುಬೆಗೆ ಏನು ಹೇಳಿದ್ರೆ, ನಿಶಿಕಾಂತ್ ದುಬೆ ಸುಪ್ರೀಂ ಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ನ ಚೀಫ್ ಜಸ್ಟಿಸ್ಗೆ ಆಡಿದ್ದಂತ ಮಾತುಗಳು ಸುಪ್ರೀಂ ಕೋರ್ಟ್ ಅನ್ನ ಮತ್ತು ಚೀಫ್ ಜಸ್ಟಿಸ್ ಹೆಸರು ಕೆಡ್ಸೋದಕ್ಕೆ ಅಂತಲೇ ಆಡಿದ ಮಾತುಗಳು ಅಂತ ಹೇಳುತ್ತೆ ಕೋರ್ಟ್. ಕಟುವಾಗಿ ಹೇಳಿದೆ, ಅತ್ಯಂತ ಕಠಿಣ ಶಬ್ದಗಳಿವು, ತಪರಾಕಿ ಚಾಟಿ ಏಟೋ ಅಂತ ಹೇಳಬೇಕು.
ಇದು ಈ ಚಾಟಿ ಏಟನ್ನ ಕೊಟ್ಟಿದೆ. ನ್ಯಾಯಾಲಯಗಳು ಇಂತಹ ನಗೆಪಾಟಿಲಿನ ಮಾತುಗಳಿಂದಾಗಿ ಬಾಡಿ ಹೋಗೋದಿಲ್ಲ. ನ್ಯಾಯಾಲಯಗಳು ಹೂವಿನಷ್ಟು ಮೃದು ಅಲ್ಲವೋ, ಮೃದು ಅಲ್ಲ ನಾವು, ಕಠಿಣ ನಾವು, ಕಠಿಣ, ವಜ್ರದಷ್ಟೇ ಕಠಿಣ ನಾವು. ಇದು C J I Sanjeev Khanna ಮತ್ತು ನ್ಯಾಯಮೂರ್ತಿ ಸಂಜಯ್ ಕುಮಾರ್ ಅವರು ವಿಭಾಗೀಯ ಪೀಠ ಕೊಟ್ಟಿರ್ತಕ್ಕಂಥ ತೀರ್ಪು. ನ್ಯಾಯಾಂಗ ನಿಂದನೆ ಪ್ರಕರಣವನ್ನ ದಾಖಲಿಸ್ಕೊಳ್ಳಲ್ಲ ಅಂದಾಗ ಬಹುತೇಕರು ಏನಪ್ಪಾ ಇದು ಕೋರ್ಟ್ ಬೈದ್ರು ಕೂಡ ಯಾರ್ ಬೇಕಾದ್ರೂ ಬೈಬೋದಾ, ಏನ್ ಬೇಕಾದ್ರೂ ಬೈಬೋದಾ, ಏನಿದು ಸ ಕೋರ್ಟ್ಗಳು ಹೆದರ್ಕೊಂಡ್ಬಿಟ್ವಾ ಅಂತ ಹೇಳಿ. ಆದ್ರೆ ಅದಕ್ಕೂ ತೀರ್ಪು ಕೊಡಕ್ ಮುಂಚೆ ಹೇಳಿದ್ರು, ನಮ್ಮ ಭುಜ ಅಗಲವಾಗಿದೆ, ನಿಮ್ಮ ಎಲ್ಲಾ ದಾಳಿಗಳನ್ನ ಸಹಿಸ್ಕೊಳಕ್ ನಮ್ಗೆ ಶಕ್ತಿ ಇದೆ ಅಂತ ಹೇಳಿದಂತ ಸುಪ್ರೀಂ ಕೋರ್ಟ್ ಇವತ್ತು ನಿಜವಾಗಿ ನಮ್ಮ ಅವ್ರ ಭುಜ ಅಗಲವಾಗಿದೆ ಅಂತ ತೋರಿಸಿದೆ. ವಕ್ಫ್ ಕಾಯ್ದೆಯನ್ನ ಸಿಂಧುತ್ವವನ್ನ ಪ್ರಶ್ನಿಸಿದಂತಹ ಅರ್ಜಿಗಳನ್ನ ವಿಚಾರಣೆಗೆ ಕೈಗೆತ್ತಿಕೊಂಡಿದ್ದಕ್ಕಾಗಿ ದುಬೆ ಅವರು ಸುಪ್ರೀಂ ಕೋರ್ಟ್ ಅನ್ನ ಗುರಿಯಾಗಿಸ್ಕೊಂಡು ಆ ದಾಳಿ ಮಾಡಿದ್ರು. ಏನ್ ಹೇಳಿದ್ರು? ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಈ ದೇಶವನ್ನ ಅರಾಜಕತೆಯತ್ತ ಕರ್ಕೊಂಡು ಹೋಗ್ತಾ ಇದೆ, ಈ ದೇಶದಲ್ಲಿ ನಡಿ ಏನು ನಡೀತಾ ಇದೆ ನಾಗರಿಕ ಯುದ್ಧಗಳು, ಆಂತರಿಕ ಧರ್ಮ ಧರ್ಮ ಯುದ್ಧಗಳು ಧರ್ಮ ಯುದ್ಧಗಳು ಅವುಗಳಿಗೆ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಸಂಜೀವ್ ಖನ್ನಾ ಅವರೇ ಕಾರಣ, ಅವರೇ ಹೊಣೆ ಅಂತ ಹೇಳಿದ್ರು. ಇದಕ್ಕೆ ನ್ಯಾಯಾಂಗ ನಿಂದನೆ ಆ ಪ್ರಕರಣವನ್ನ ಬಹುತೇಕರು ಈ ಒಂದು ವಿಷಯಗಳನ್ನ ಹಾಕಿದ್ರು, ಅರ್ಜಿಯನ್ನ ಹಾಕಿದ್ರು. ಮೇ ಐದನೇ ತಾರೀಕು ಇದನ್ನ ವಿಚಾರಣೆ ನಡೆಸಿದಂತ ಪೀಠ ಅರ್ಜಿಯನ್ನ ವಜಾಗೊಳಿಸಿತ್ತು. ಆದ್ರೆ ಒಂದು ತೀರ್ಪು ಕೊಡ್ತೀವಿ ಅಂತ ಹೇಳಿತ್ತು. ನಾನು ಕಾಯ್ತಾ ಇದ್ದೆ ಏನ್ ತೀರ್ಪು ಕೊಡುತ್ತೆ ಅಂತ. ಬಹಳ ಚೆನ್ನಾಗಿ ತೀರ್ಪು ಹೇಳಿದೆ, ಪಾಠ ಹೇಳಿದೆ, ಕಿವಿ ಹಿಂಡಿದೆ. ಇದು ದುಬೆಗೆಲ್ಲ ಕಿಂಡಿ ಕಿವಿ ಕಿಂಡಿ ಸಾರಿ ಕಿವಿ ಹಿಂಡಿರೋದು ಮೋದಿಗೆ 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 ಕಿವಿ ಹಿಂಡಿದೆ. ದುಬೆ ಆಡಿರ್ತಕ್ಕಂಥ ಮಾತುಗಳು ಸುಪ್ರೀಂ ಕೋರ್ಟ್ನ ಹೆಸರು ಕೆಡಿಸುವಂತೆ ಇವೆ, ಕೋರ್ಟ್ನ ಅಧಿಕಾರವನ್ನು ಕುಗ್ಗಿಸುವಂತೆ ಇವೆ. ಕೋರ್ಟ್ ಅಂದ್ರೆ ಲಾಕ್ ಏನ್ ಹೇಳಿದ್ರಲ್ಲ, ಪಾರ್ಲಿಮೆಂಟ್ ಲಾಕ್ ಹಾಕಿ ಲಾಕ್ ಹಾಕಿ ಬೀಗ ಹಾಕ್ಬೇಡಿ ಅಂತ ಹೇಳಿದ್ರು ದುಬೆ. ಅಂದ್ರೆ ಇಲ್ಲ, ನಾವು ಹೈಕೋ ಸುಪ್ರೀಂ ಕೋರ್ಟ್ ಬೀಗ ಹಾಕ್ತೀವಿ ಅಂತ. ಈಗ ಆಗ್ತಾ ಇರೋದೇನೀಗ ಗಡಿ ಉದ್ವಿಗ್ನ ಆಗಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಈಗ ಯಾವ ಏನು ಭಾರತವನ್ನ ಬೆಂಬಲಿಸಿ ಮಾತಾಡ್ತಕ್ಕಂಥ ರಾ ರಾಷ್ಟ್ರಗಳು ಸೂಪರ್ ಪವರ್ ನೇಷನ್ಸ್ ಸೈಲೆಂಟ್ ಆಗಿದ್ದಾವೆ, ಶೇಮ್ ಅಂತ ಹೇಳ್ತಾ ಇದ್ದಾವೆ. ಸೊ ಎಮರ್ಜೆನ್ಸಿ ಹಾಕೋದಕ್ಕೆ ತಯಾರಾಗಿದ್ದಾರೆ. ಎಮರ್ಜೆನ್ಸಿ ಹಾಕಿದ ಮೇಲೆ ಎಲ್ಲಿ ಸುಪ್ರೀಂ ಕೋರ್ಟ್, ಎಲ್ಲಿ ನ್ಯಾಯಾಲಯ, ಎಲ್ಲಿ ಸಂವಿಧಾನ? ಇದಾಗಬೇಕು ಅನ್ನೋದೇ ಪಹಲ್ಗಾಮ್ನ ದಾಳಿಯ ಉದ್ದೇಶ. ಸೊ ಇವತ್ತು ಅದಕ್ಕೆ ಅಮ ಅಮಾಯಕರು ಬಲಿಯಾಗ್ತಾ ಇದ್ದಾರೆ. ಗಡಿಯಲ್ಲಿ ಇವತ್ತು ಸಾಯ್ತಾ ಇದ್ದಾರೆ ಜನ.
ಇಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಈ ತೀರ್ಪು ಅತ್ಯಂತ ಮಹತ್ವ. ನ್ಯಾಯಮೂರ್ತಿಗಳ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿ ಎಲ್ಲರ ಗಮನವನ್ನು ಸೆಳೀತಕ್ಕಂಥ ಮತ್ತು ಅಭಿಲಾಷೆ ಅವರು ಹೊಂದಿದೆ. ಅವ್ರ ನ್ಯಾಯಾಲಯದ ಬಗ್ಗೆ ಜನ ಬೇಜವಾಬ್ದಾರಿ ಬೇಜವಾಬ್ದಾರಿಯುತವಾಗಿ ಮಾತನಾಡಿದರೆ ಅದೇ ಇವ್ರ ಉದ್ದೇಶ ಅಂತ ಹೇಳಿ. ಈ ಜನಪ್ರತಿ ಮಾತಾಡಿರ್ತಕ್ಕಂಥ ಮಾತುಗಳು ಸಾಂವಿಧಾನಿಕ ನ್ಯಾಯಾಲಯದ ಪಾತ್ರದ ಬಗ್ಗೆ ಅರಿವು ಇಲ್ಲದೆ ಇರುವುದನ್ನು ತೋರಿಸುತ್ತದೆ. ಅಂದ್ರೆ ಮೂರ್ಖ ಅಂತ ಬೈತಾ ಇದೆ. ಜನಪ್ರತಿನಿಧಿ ಆಡಿರುವ ಮಾತುಗಳು ಸಾರ್ವಜನಿಕ ಸಾರ್ವಜನಿಕರು ನ್ಯಾಯಾಲಯಗಳ ಮೇಲೆ ಇರಿಸಿರುವ ವಿಶ್ವಾಸ ಮತ್ತು ನ್ಯಾಯಾಲಯಗಳ ವಿಶ್ವಾಸ ಅರ್ಹತೆಗೆ ಇಂತಹ ಅಸಂಬದ್ಧ ಮಾತುಗಳಿಂದ ಹಾನಿ ಆಗುತ್ತೆ. ಅಂದ್ರೆ ಕೋರ್ಟ್ ಕೋರ್ಟೇ ಇರಬಾರ್ದು, ಜಡ್ಜೆ ಇರಬಾರ್ದು ಅನ್ನೋ ಮಾತು ಇಲ್ಲಿ ಪ್ರತಿಧ್ವನಿಸುತ್ತೆ ಆ ದುಬೆ ಮಾತುಗಳು. ಅದನ್ನೇ ಕೋರ್ಟ್ ಹೇಳುತ್ತೆ. ಹಾನಿಯಾಗುತ್ತೆ ಎಂಬುದಾಗಿ ನಾವು ಭಾವಿಸಿಲ್ಲ, ಆದ್ರೆ ಆ ಮಾತುಗಳ ಹಾನಿ ಆಗತ್ತೆ, ಹಾನಿ ಜನ ಅನ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾ ಇಲ್ಲ. ಆದ್ರೆ ಅವ್ರು ಆಡಿದ ಉದ್ದೇಶ, ಆ ಮಾತುಗಳ ಉದ್ದೇಶ ಹಾನಿ ಆಗ್ಲಿ ಅಂತಲೇ, ಹಾನಿ ಆಗ್ಲಿ, ಡ್ಯಾಮೇಜ್ ಆಗ್ಲಿ ಅಂತಲೇ, ನ್ಯಾಯಾಲಯದ ಪವರ್ ಡ್ಯಾಮೇಜ್ ಆಗ್ಲಿ, ನ್ಯಾಯಾಲಯದ ಮೇಲೆ ಜನಗಳ ನಂಬಿಕೆ ಹೊರಟೋಗ್ಲಿ, ನ್ಯಾಯಾಧೀಶರ ಮೇಲೆ ಜನಗಳ ನಂಬಿಕೆ ಹೊರಟೋಗ್ಲಿ ಅಂತಲೇ ಇವರು ತೀರ್ಪು ಈ ಈ ಮಾತುಗಳನ್ನ ಆಡಿದ್ರು ದುಬೆ. ಇದು ಇಂತಹ ಪ್ರಯತ್ನ ಸರಿಯಲ್ಲ ಇದು ಅಂತ ಹೇಳಿ ಸಾಂವಿಧಾನಿಕ ಪೀಠದಲ್ಲಿ ಈ ಒಂದು ತೀರ್ಪನ್ನ ಎರಡೇ ದಿನ ಸಂಜೀವ್ ಖನ್ನಾ ಅವರಿಗೆ ರಿಟೈರ್ಡ್ ಆಗೋದಕ್ಕಿರೋದು. ಸೊ ಒಂದು ಕೊನೆಯ ತಮ್ಮ ಒಂದು ಐತಿಹಾಸಿಕ ತೀರ್ಪನ್ನ ಕೊಟ್ಟಿದ್ದಾರೆ. ಇನ್ನು ಈ ತೀರ್ಪಿನ ಮೊದಲನೆಯ ಭಾಗ, ಎರಡನೇ ಭಾಗಕ್ಕೆ ಅಂದ್ರೆ ಮೇಜರ್ ಭಾಗ ಏನ್ ಹೇಳುತ್ತೆ? Constitution is constitution is higher than all. ನಿಮ್ಮೆಲ್ಲರಿಗಿಂತ, ನಮಗಿಂತ ಕಾನ್ಸ್ಟಿಟ್ಯೂಷನ್ ಇಲ್ಲಿ ಬಹಳ ಮುಖ್ಯ, ಅದೇ ಹೈಯರ್, ಅವ್ರಿಗೆ ಅದಕ್ಕೆ ಉನ್ನತ ಸ್ಥಾನ ಅಂತ ಹೇಳಿ ಯಾರಿಗೆ ತಿರುಗೇಟ್ ಕೊಟ್ಟಿದ್ದು? ಪಾರ್ಲಿಮೆಂಟರಿ ಸುಪ್ರಿಮ್ಯಾಸಿ. ಸೊ ಏನ್ರಿ, ಈ ದೇಶದ ಸಂಸತ್ತಿನಲ್ಲಿ ಮಾಡಿದ ಕಾನೂನು ಬೆಲೆ ಇಲ್ವಾ? ಈ ದೇಶದ ಸಂಸ ಈ ದೇಶದ ಸಂಸತ್ತೆ ಪರಮಾಧಿಕಾರ, ಅದೇ ಪರಮಾಧಿಕಾರ, ಅದಕ್ಕೆ ಪರಮಾಧಿಕಾರ ಇರ್ತಕ್ಕಂಥ ಇದೆ ಅಂತ ಹೇಳಿ ಉಪರಾಷ್ಟ್ರಪತಿ ಧನ್ಕರ್ ಹೇಳಿದ್ದೇ ಹೇಳಿದ್ದು. ಗೃಹ ಸಚಿವ ನಾವು ಇಲ್ಲಿ ಮಾಡೋ ಕಾನೂನು ಬೆಲೆ ಇಲ್ವಾ ಅಂತ ಹೇಳಿ ಸಂಸತ್ತಿನಲ್ಲಿ ಮಾತನಾಡಿದ್ರು. ಇವತ್ತು ಸುಪ್ರೀಂ ಕೋರ್ಟ್ ಹೇಳ್ತಾರೆ, no, constitution is power, more power than any one, power than all. Supreme Court has issued an important reminder. ಇದು ಎಚ್ಚರಿಕೆ ಅಲ್ಲ, ಇದು ಎಚ್ಚರಿಕೆ, ಇದು reminder that it is the constitution which is supreme in this country. No prime minister, no president. ಪ್ರೆಸಿಡೆಂಟ್ಗೂ ಕೂಡ ಮೂರೇ ತಿಂಗಳ ಟೈಮ್ ಯಾವುದೇ ಕಾನೂನು ಮಾಡ್ಬೇಕಾದ್ರೆ. ನೀವು ಸೈನ್ ಹಾಕ್ಬೇಕು, ಸೈನ್ ಹಾಕ್ಲಿಲ್ಲ ಅಂದ್ರೆ ಅದು ಕಾನೂನು ಆಯ್ತು ಅಂತ ಲೆಕ್ಕ. ರಾಜ್ಯಪಾಲರಿಗೆ ಒಂದೇ ತಿಂಗಳ ಟೈಮ್, ಸೈನ್ ಹಾಕ್ಲಿಲ್ಲ ಅಂದ್ರೆ ಅದು ಕಾನೂನು ಆಗುತ್ತೆ. ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ, ಕಾನ್ಸ್ಟಿಟ್ಯೂಷನ್ is supreme. ಗೊತ್ತಾಯ್ತಾ ನಿಮಗೆ? ಇದು ಸುಪ್ರೀಂ ಕೋರ್ಟ್ ಇವತ್ತು ಮಾಡಿರ್ತಕ್ಕಂಥ surgical strike. The court also ರಿಟ್ಯಾಲಿಟೇಟೆಡ್, ಪ್ರತಿದಾಳಿ ಪ್ರತಿದಾಳಿ ಮಾಡಿದೆ. ಯಾದ್ರ ಮೇಲೆ? Judicial review is a func ಹೇಳ್ತಾರೆ, ನ್ಯಾಯಾಂಗ ವಿಮರ್ಶೆ ಇದೆಯಲ್ಲ ಸುಪ್ರೀಂ ಕೋರ್ಟ್ನ function it which has been conferred on the judiciary by the constitution, and hence when the courts test the constitutionality of statutes statutes they are acting within the framework of the constitution. ಕೋರ್ಟ್ಗಳು ಸಂವಿಧಾನದ ನಿಯಮಗಳ ಒಳಗೆ ಕೆಲಸ ಮಾಡ್ತವೆ, ನಿಯಮಗಳ ಒಳಗೆ ಕೆಲಸ ಮಾಡ್ತವೆ, ಕಾನೂನು ಸಂವಿಧಾನದ ಬದ್ಧವಾಗಿಯೇ ಕೆಲಸ ಮಾಡ್ತವೆ. ಮತ್ತು ಅವುಗಳಿಗೆ ಟೈಮ್ ಅಂಡ್ ಟೆಸ್ಟೆಡ್, ಆ ಕೆಲಸ ಮಾಡ ಗೊತ್ತಿದೆ ಅವ್ರಿಗೆ, ಹಾಗೆ ಮಾಡಿರೋದು. ಅದನ್ನ ಎಂತೆಂತ ಪರೀಕ್ಷೆಗಳು, ಅಗ್ನಿ ಪರೀಕ್ಷೆಗಳು ಬಂದಿದ್ರು ಕೂಡ ಸುಪ್ರೀಂ ಕೋರ್ಟ್ ಗೆದ್ದಿವೆ, ಈ ಅಗ್ನಿ ಪರೀಕ್ಷೆಯಲ್ಲಿ ಗೆದ್ದಿವೆ, ಸಂವಿಧಾನವನ್ನು ಎತ್ತಿ ಹಿಡಿದಿವೆ, ಸಂವಿಧಾನ ಉಳಿಸಿವೆ. ಈ ದೇಶದಲ್ಲಿ ಸಂವಿಧಾನವೇ ಪರಮೋಚ್ಚ ಪರಮೋಚ್ಚ ಪರಮ ಅಧಿಕಾರ ಇರ್ತಕ್ಕಂಥದ್ದು ಸಂವಿಧಾನಕ್ಕೆ, ಪ್ರೈಮ್ ಮಿನಿಸ್ಟರ್ಗಲ್ಲ, ಅಧ್ಯಕ್ಷರಿಗಲ್ಲ, ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ಗಲ್ಲ, ಬೇರೆ ಯಾರೂ ಅಲ್ಲ. ಇಲ್ಲಿ ಸುಪ್ರೀಮ್ಯಾಸಿ ಇರ್ತಕ್ಕಂಥದ್ದು ಸುಪ್ರೀಂ ಯಾರು ಅಂದ್ರೆ ಕಾನ್ಸ್ಟಿಟ್ಯೂಷನ್. ಇಲ್ಲಿ ಮುಂದೆ ಹೇಳ್ತಾ ಸಂಜೀವ್ ಖನ್ನಾ ಹೇಳ್ತಾ ಹೋಗ್ತಾರೆ, ಬಹುಶಃ ನಾನು ಓದಿದ, ನಾನು ಕೇಳಿದ ಅತ್ಯಂತ the best judgment, best best judgment. Chief Justice of India Sanjiv Khanna ಹೇಳ್ತಾರೆ, ಸಂಜೀವ್ ಮತ್ತು ಸಂಜಯ್ ಕುಮಾರ್, in response to the scathing attack, scathing scathing attack, ತೀವ್ರ ದಾಳಿ ಮಾಡಿದ್ರಲ್ಲ ನೀವೆಲ್ಲ ನಮ್ಮ ಮೇಲೆ, made by Vice President Jagdeep Dhankhar against the judiciary, ನಮ್ಮ ಮೇಲೆ ದಾಳಿ ಮಾಡಿರಲ್ಲ ನೀವು, criticising Supreme Court, setting timelines timelines for the president and governor to the governor to act on bills. Bill ಮೂರು ತಿಂಗಳಿಗೆ, ರಾಜ್ಯಪಾಲರಿಗೆ ಒಂದ್ ತಿಂಗಳು, ರಾಷ್ಟ್ರಪತಿಗಳಿಗೆ ಮೂರು ತಿಂಗಳು ಅಂತ ಹೇಳಿ ಟೈಮ್ ಸೆಟ್ ಮಾಡಿದ್ರಲ್ಲ. ಯಾಕಂದ್ರೆ ತಮಿಳುನಾಡಿನ ರಾಜ್ಯಪಾಲ, ಕರ್ನಾಟಕ ರಾಜ್ಯಪಾಲ, ಪಶ್ಚಿಮ ಬಂಗಾಳ ರಾಜ್ಯಪಾಲ ಎಲ್ಲ ಬಿಲ್ಗಳನ್ನು ಇಟ್ಕೊಂಡು ಆಟ ಆಡ್ತಾ ಇದ್ರಲ್ಲ. ದೆಹಲಿಯ ಸರ್ಕಾರದಲ್ಲಿ ಗವರ್ನರ್ ಜನರಲ್ಗಳು ಯಾವುದೇ ಬಿಲ್ಗಳನ್ನ ಪಾಸ್ ಮಾಡಿದ್ರೆ ಇಡೀ ಸರ್ಕಾರವನ್ನ ಅವರೇ ನಡೆಸ್ತಾ ಇದ್ರಲ್ಲ. ಇವೆಲ್ಲದಕ್ಕೂ ತಿರುಗೇಟ್ ಕೊಡ್ತು ಸುಪ್ರೀಂ ಕೋರ್ಟ್. ಇನ್ನು ಇಲ್ಲ, no, you have only one month time, ನಿಮ್ಮ ಬಿಲ್ ಪಾಸ್ ಮಾಡಿಲ್ಲ ಅಂತಂದ್ರೆ ನೀವು ಅದು ಪಾಸ್ ಆಯ್ತು ಅಂತ ಲೆಕ್ಕ, ಗೌರ್ಮೆಂಟ್ ಮತ್ತೆ ಮತ್ತೆ ಬರೋ ಅವಶ್ಯಕತೆ ಇಲ್ಲ. ನೀವು ಅದಕ್ಕೆ ಕಾರಣ ಕೊಡ್ಬೇಕು, ನೀವು ಯಾಕೆ ಮಾಡಲ್ಲ ಅಂತ. ಮತ್ತೆ ಅದು ತಿದ್ದುಪಡಿ ಕೇಳ್ಬೇಕು. ನೀವು ಕೇಳಿದ್ರೆ ನೀವೇನು ಹೇಳಿಲ್ಲ ಅಂತಂದ್ರೆ ಪಾಸ್ ಆಗಿದೆ ಅಂತ. ಇದು ಸುಪ್ರೀಂ ಕೋರ್ಟ್ ಹೇಳ್ತಾರೆ ಮಾತಲ್ಲ, ಇದು ರಿಮೈಂಡಿಂಗ್ ರಿಮೈಂಡಿಂಗ್ the constitution. ಐದನೇ ಕ್ಲಾಸ್ ಪಾಠ ಇದು, ಮೂರನೇ ಐದನೇ ಕ್ಲಾಸ್ ಮೇಲೆ ಮೂರನೇ ಪೌರನೀತಿಯ ಮೂರನೇ ಪಾಠ ಇದು. Attack made by Vice President Jagdeep Dhankhar against the judiciary, criticizing the Supreme Court, setting timelines for President and the governor bills. Dhankhar had said that judiciary was trying to become a super parliament. one forty-two, ಏನು ಅಣುಬಾಂಬ್ ನಮ್ಮ ಮೇಲೆ, ಪಾರ್ಲಿಮೆಂಟ್ ಮೇಲೆ ಆ ಪ್ರಧಾನಿ ಮೇಲೆ, ರಾಷ್ಟ್ರಪತಿ ಮೇಲೆ ಅಣುಬಾಂಬನ್ನ ಪ್ರಯೋಗ ಮಾಡ್ತಾ ಇದೆ ಸುಪ್ರೀಂ ಕೋರ್ಟ್. ಇವತ್ತು ನಿಜವಾಗ್ಲೇ ಅಣುಬಾಂಬ್ ಪ್ರಯೋಗ ಮಾಡ್ತಾ ಇರೋದು. ಇವತ್ತು ಇವತ್ತು ಸಂಜೀವ್ ಖನ್ನಾ ಅಣುಬಾಂಬ್ನ ಪ್ರಯೋಗ ಮಾಡ್ತಾ ಇದ್ದಾರೆ. ಅವತ್ತೆಲ್ಲ ಹೇಳಿದ್ರು, ಇವತ್ತು ಪ್ರಯೋಗ ಮಾಡ್ತಾ ಇದ್ದಾರೆ. ಇದು ಬಹುತೇಕ ಸುಪ್ರೀಂ ಕೋರ್ಟ್ನ ಅತ್ಯಂತ ಮಹತ್ವದ ತೀರ್ಪು ಅಂತ ಹೇಳಿ ಐತಿಹಾಸಿಕ ಸುವರ್ಣಾಕ್ಷರಗಳಲ್ಲಿ ಬರೆದಿರಬೇಕಾದಂತಹ ದಿನ. ಇಲ್ಲಿ ಸುಪ್ರೀಂ ಸುಪ್ರೀಂ ಪಾರ್ಲಿಮೆಂಟ್ ಧನ್ಕರ್ ಹೇಳಿದ್ರು, ಸೊ ಪಾರ್ಲಿಮೆಂಟೇ ಸುಪ್ರೀಂ ಅಂತ ಹೇಳಿದ್ರು. ಅದರಲ್ಲಿ ಸುಪ್ರೀಂ ಕೋರ್ಟ್ ಇಂಟರ್ವೆನ್ಷನ್ ಆಗಬಾರ್ದು, ಏನು one forty two section one forty two ಅದನ್ನ ಪ್ರಯೋಗ ಮಾಡಬಾರ್ದು, ಅಣುಬಾಂಬನ್ನು ಪ್ರಯೋಗ ಮಾಡಬಾರ್ದು ನಮ್ಮ ಮೇಲೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ನಾವು ಮಾಡೇ ಮಾಡ್ತೀವಿ, ಸುಪ್ರೀಂ ಕೋರ್ಟ್ ಇರ್ತಕ್ಕಂಥ ಪರಮಾಧಿಕಾರ ಅಂತ ಹೇಳಿ ಇನ್ನೊಮ್ಮೆ ಪುನರುಚ್ಚರಿಸಿದೆ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಪುನರುಚ್ಚರಿಸಿದೆ, ನಾನು ಸಂವಿಧಾನ ರಕ್ಷಕ, ಸಂವಿಧಾನವೇ ಪರಮೋಚ್ಚ, ಸಂವಿಧಾನವೇ ಪರಮಾಧಿಕಾರ, ಆ ಸಂವಿಧಾನ ಕಾಪಾಡ್ತಕ್ಕಂಥ ಸಂವಿಧಾನ ರಕ್ಷಕ ನಾನು ಅಂತ ಹೇಳಿ supreme court. Dhankhar said that the parliament is supreme and there is no visualization in the visualization in the constitution of any authority above the parliament. ಪಾರ್ಲಿಮೆಂಟ್ಗಿಂತ ಯಾವ ಅಂಗವೂ ಮೇಲಿಲ್ಲ ಅಂತ ವಾದ ಮಾಡಿದ್ರು. ಅವರು ಒಬ್ರು ಲಾಯರು, ಸುಪ್ರೀಂ ಕೋರ್ಟ್ ಲಾಯರ್ ಅವರು. ಆದ್ರೆ ಇವತ್ತು ಅವರಿಗೆ ಪಾಠ ಹೇಳಿದೆ ಪಾಠ ಹೇಳಿದೆ ಸುಪ್ರೀಂ ಕೋರ್ಟ್. ಏನು ಡಿಬಂಕ್ ಅವರೆಲ್ಲ ವಾದಗಳನ್ನ ಒಡೆದು ಹಾಕಿದೆ. ಹೇಳ್ತಾರೆ ಮುಂದೆ ಮುಂದುವರಿತಾ, each branch of the state of demo in a democracy, ಈ ಸರ್ಕಾರದ ರಾಜ್ಯದ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಕೂಡ, be it legislature, executive or the judiciary or the judiciary, ಈ ಮೂರು ಅಂಗಗಳಲ್ಲಿ especially constitutional democracy constitutional democracy ಪ್ರಜಾಸತ್ತಾತ್ಮಕ ಸಾಂವಿಧಾನಿಕ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ acts within the framework of constitution, ನೀವು within the frameworks of constitution, ಆ ಕಾನ್ಸ್ಟಿಟ್ಯೂಷನ್ ಅಲ್ಲೇ ಕೆಲಸ ಮಾಡಬೇಕಾಗುತ್ತೆ ಕೆಲಸ ಮಾಡಬೇಕಾಗುತ್ತೆ. It is it is the constitution that higher than all of us. Underline, remind please everyone, Mister Modi, Mister Dhankhar, Madam Draupadi Murmu, and the worst M P Nishikant Dubey, please listen, underline, and especially B J P followers and the Bhaktas, please listen. It is the constitution that is higher than all of us. It is the constitution which im- imposes limits and restrictions on the powers vested in the three organs. ಮೂರು ವರ್ಗಗಳಲ್ಲಿ ಸಮಾನವಾಗಿ ಅಧಿಕಾರ. The power of judicial review is conferred by the constitution and the judiciary. ಆದರೆ ಆದರೆ the power of judicial review, ನ್ಯಾಯಾಂಗ ವಿಮರ್ಶೆಯನ್ನ ಮಾಡ್ತಕ್ಕಂಥದ್ದು, ಜುಡಿಷಿಯಲ್ ವಿಮ ನ್ಯಾಯಾಂಗ ವಿಮರ್ಶೆ ಮಾಡ್ತಕ್ಕಂಥದ್ದು ಕೊಟ್ಟಿರ್ತಕ್ಕಂಥ ಅಧಿಕಾರ ಯಾರಿಗೆ ಅಂದ್ರೆ ಜುಡಿಷಿಯರಿಗೆ. It is one forty two.
Statutes are subject to the judicial review to test their constitutionality as well as for judicial interpretation. Therefore, when the constitutional courts exercise their power of judicial review, they act within the framework of constitution. Within the framework of constitution. When the constitutional courts exercise their power of judicial review, they act. ಯಾವುದೇ ಕೋರ್ಟು ಸಾಂವಿಧಾನಿಕ ಪರಾಮರ್ಶೆಯನ್ನ ಮಾಡ್ಬೇಕಾದ್ರೆ ಸಂವಿಧಾನದ ಪರಿಮಿತಿಯೊಳಗೆ ಮಾಡುತ್ತೆ, ಅದು ಸಂವಿಧಾನ ನಿಯಮಗಳಿಗೆ ಬದ್ಧವಾಗಿರುತ್ತೆ, ಅದು ದಾಟ ಹೋಗೋದಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ. The power is conferred in express terms by Articles thirty two and two twenty six by the framers of the Constitution. ಏನೋ ಆರ್ಟಿಕಲ್ ಮೂವತ್ತೆರಡು ಮತ್ತು ಆರ್ಟಿಕಲ್ ಇನ್ನೂರ ಇಪ್ಪತ್ತಾರರ ಪ್ರಕಾರ ಈ ಅಧಿಕಾರವನ್ನು ಕೊಡಲಾಗಿದೆ. And hinges on the system of checks and balances. ಇದು ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಸರಿ ಇದೆಯಾ ತಪ್ಪಿದೆಯಾ, ಇವ್ರು ಸರಿ ಇದಾರ ಅವ್ರು ಸರಿ ಇದಾರ, ಕಾರ್ಯಾಂಗ ಸರಿ ಇದೆಯಾ, ಶಾಸಕಾಂಗ ಸರಿ ಇದೆಯಾ, ಪಾರ್ಲಿಮೆಂಟ್ ಸರಿ ಇದೆಯಾ, ಪ್ರೈಮ್ ಮಿನಿಸ್ಟರ್ ಸರಿ ಇದಾರ, ರಾಷ್ಟ್ರಪತಿ ಸರಿ ಇದಾರ, ರಾಜ್ಯಪಾಲರು ಸರಿ ಇದಾರ, ಮಂತ್ರಿಗಳು ಸರಿ ಇದಾರ, ಅಧಿಕಾರಿಗಳು ಸರಿ ಇದಾರ ಅಂತ ಎಲ್ಲವನ್ನು checks and balance done by only one sec one pillar, that is judicial. That is judicial. ಇದು ಇವತ್ತು supreme court. We believe that the general public does know the relations amongst the three wings of government and their different roles. ಎಲ್ಲ ಅಂಗಗಳಿಗೂ ಬೇರೆ ಬೇರೆ ಅಧಿಕಾರ ಇದೆ, ಬೇರೆ ಬೇರೆ ಅಧಿಕಾರ ಇದೆ, ಕರ್ತವ್ಯ ಇದೆ. ನಮಗಿರ್ತಕ್ಕಂಥ ಅಧಿಕಾರ ಇದೆ. ನಿಮ್ಮನ್ನೆಲ್ಲ ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಮಾಡೋದು ನಮ್ ನಮ್ ಕೆಲಸ, ನಮ್ ಕೆಲಸ. They are aware of the function, they are aware of the function and role of the judiciary. ನಮ್ಗೆ ನಮ್ ಎಲ್ಲ ಗೊತ್ತಿದೆ, ನಮ್ಗೆ ನಮ್ ಕರ್ತವ್ಯ ಏನು ಅಂತ ಗೊತ್ತಿದೆ, ಡಿಫ್ರೆಂಟ್ ರೋಲ್ಸ್ ಪಾತ್ರಗಳ ಬಗ್ಗೆನೂ ಗೊತ್ತಿದೆ. And the role of the judiciary, ಬೇರೆಯವರ ಪಾತ್ರನೂ ಏನು ಗೊತ್ತು, ಬೇರೆಯವರ ಅಧಿಕಾರ ಏನು ಏನು ಅಂತ ಗೊತ್ತು, ನಮ್ಮ ಅಧಿಕಾರ ಅಂತ ಏನು ಅಂತ ಗೊತ್ತು. Which is the judiciary review the actions of the other branches and to evaluate whether the other branches are acting lawfully. Other ಬ್ರಾಂಚ್ಗಳು lawful ಆಗಿ ಆಕ್ಟಿಂಗ್ ಮಾಡ್ತಾ ಇದೆ ಇಲ್ವಾ ಅಂತ ರಿವ್ಯೂ ಮಾಡ್ತಕ್ಕಂಥದ್ದು ಮತ್ತು ನೋಡ್ತಕ್ಕಂಥದ್ದು, ಕಾಯ್ಕೊಳ್ಳೋದು ಕಾಯ್ಕೊಳ್ಳೋದು ಕಾದುಕೊಂಡು ನೋಡ್ಕೊಳ್ಳೋದು, ಇದು ನನ್ನ ಕೆಲಸ ಅಂಡರ್ the constitution. ಇದು ಕಾನ್ಸ್ಟಿಟ್ಯೂಷನ್ ನನಗೆ ಕೊಟ್ಟಿರೋ ಅಧಿಕಾರ, section thirty two and two twenty six. ಇದು ಇದು ಯಾರು ನೀವ್ಯಾರು ಏನು ಮಾಡಕ್ಕಾಗಲ್ಲ. Judicial decisions are made in accordance with legal principles. ಎಲ್ಲವನ್ನು ಲೀಗಲ್ ಪ್ರಿನ್ಸಿಪಲ್ಸ್, ಕಾನೂನಾತ್ಮಕವಾಗಿ ಮಾಡಲಾಗುತ್ತೆ. And not in not in keeping with, ಇದು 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 ಚಾಟಿ ಏಟು ನೋಡಿ ವೀಕ್ಷಕರು, ಇದು ಚಾಟಿ ಏಟು. ಇದು ಸಂಜೀವ್ ಖನ್ನಾ ಈ ಮೋದಿಗೆ, ಬಿಜೆಪಿ ಸರ್ಕಾರಕ್ಕೆ, ದುಬೆಗೆ ಕೊಟ್ಟಿರ್ತಕ್ಕಂಥ ಚಾಟಿ ಏಟು.
ಏನು ಏನ್ ಹೇಳ್ತಾರೆ ಅದು? Not in keeping with with which political party, which religious party or community considerations. ಯಾವ ಪಾರ್ಟಿ ಇದೆ, ಯಾವ ಸರ್ಕಾರ ಇದೆ, ಯಾವ ಧರ್ಮ ಇದೆ ಅಂತ ನಾವು ನೋಡಲ್ಲ. ನಾವು ನಾವು ಸಂವಿಧಾನ ನೋಡಿ ತೀರ್ಪು ಕೊಡ್ತೀವಿ, ಸಂವಿಧಾನ ನೋಡಿ ನಾವು ವಿಮರ್ಶೆ ಮಾಡ್ತೀವಿ. When citizens approach the court praying for exercise of the power of judicial review, ಯಾರು ನಮ್ಮನ್ನ ಅಪ್ರೋಚ್ ಮಾಡಿದಾಗ, ಜುಡಿಷಿಯಲ್ ರಿವ್ಯೂ ಸಂವಿಧಾನಿಕ ಪರಾಮರ್ಶೆಯನ್ನ ಮಾಡಿದಾಗ, ಕೇಳಿದಾಗ ನಾವೇನ್ ಮಾಡಬೇಕು? They do so in furtherance of the fundamental fundamental and legal rights. ಅವ್ರು ಯಾ ಏನನ್ನ ಬಯಸ್ತಾ ಇರ್ತಾರೆ? ಮೂಲಭೂತ ಹಕ್ಕನ್ನ, ಮೂಲಭೂತ ನ್ಯಾಯವನ್ನ ಬಯಸ್ತಾ ಇರ್ತಾರೆ. ಆ ಮೂಲಭೂತ ನ್ಯಾಯ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಅದು ಜುಡಿಷಿಯರಿಗೆ, ನಮಗೆ, ನಾವು ಆ ಕೆಲಸವನ್ನ ನಾವು ನಮ್ಮ ಮೇಲೆ ನಂಬಿಕೆ ಇದೆ ಜನಕ್ಕೆ, ಅದಕ್ಕೆ ಅದಕ್ಕೋಸ್ಕರ ಕೋರ್ಟ್ಗೆ ಬರ್ತಾರೆ. The courts consideration, ಆಗ ಕೋರ್ಟು ಜನಗಳ ಈ ಪ್ರೇಯರ್ ಅನ್ನ, ಈ ಪ್ರಾರ್ಥನೆಯನ್ನ ಆಲಿಸುತ್ತೆ. ಪ್ರೇಯರ್, ಪ್ರೇಯರ್ ಅಂದ್ರೆ ಪ್ರಾರ್ಥನೆ, ಅಂದ್ರೆ ಮನವಿ, ಮನವಿಯನ್ನ ಆಲಿಸುತ್ತೆ. Is the and and fulfilment of ಅವರ ಪ್ರಾರ್ಥನೆಯನ್ನ ಪೂರ್ಣಗೊಳಿಸುತ್ತೆ. ಇದೇನಿದು? ಈ ಅವರ ಅವರ ಮನವಿಯನ್ನ ಆಲಿಸೋದು ಮತ್ತು ಅವರ ಆ ಮನವಿಯನ್ನ ವಿಚಾರಣೆ ನಡೆಸಿ ಅವರಿಗೆ ತೀರ್ಪು ಕೊಡ್ತಕ್ಕಂಥ ಏನಿದು? ಕಾನ್ಸ್ಟಿಟ್ಯೂಷನಲ್ ಡ್ಯೂಟಿ, ಸಾಂವಿಧಾನಿಕ ಕರ್ತವ್ಯ ನಮ್ಗಿದು. ಸಂವಿಧಾನ ನಮ್ಗೆ ಕೊಟ್ಟಿರ್ತಕ್ಕಂಥ ಕೆಲಸ ಇದು. We are doing that. The court was dealing with a P I L filed by an advocate seeking suo motu con, uh, contempt proceedings against B J P M P Nishikant Dubey for his comments attacking the judiciary and Chief Justice of India. ಇದು ಆ ಅರ್ಜಿಯ ವಿಚಾರಣೆ ನಡೆಸ್ತಾ Dubey made the controversial comments. Uh, I already told all these uh, Waqf board, about Waqf board, ಎಲ್ಲ ವಕ್ಫ್ ಬೋರ್ಡ್ ಬಗ್ಗೆ ಹೇಳ್ತಕ್ಕಂಥ ಎಲ್ಲ. He went to the extent of the saying that C J Sanjeev Khanna was responsible for all the civil wars happening in India. Civil wars ನಡೀತಾ ಇದೆಯಾ ಹಂಗಾದ್ರೆ? ದುಬೆ, ಮೋದಿ, ಧನ್ಕರ್, ನಡೀತಾ ಇದೆಯಾ ಈ ದೇಶದಲ್ಲಿ? ಇದು ಅದೇನು ಧಾರ್ಮಿಕ ವಾರ್ಗಳು ನಡೀತಾ ಇದೆಯಾ? ನೀವು ಯಾರು ನಡೆಸ್ತಾರೆ? ನೀವು ನಡೆಸ್ತಾ ಇದ್ದೀರಾ? ಇದು ಇಂಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ ಕೇಳ್ತಾರೆ. Supreme Court is only responsible for initiating religious wars in the country. ಎಂತ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್! ಸುಪ್ರೀಂ ಕೋರ್ಟ್ ಇರಬಾರ್ದು, ಅದನ್ನ ಅಳಿಸ ಹಾಕ್ಬಿಡ್ಬೇಕು, ಅದಕ್ಕೆ ಬೀಗ ಹಾಕ್ಬಿಡ್ಬೇಕು ಅನ್ನೋ ಸ್ಟೇಟ್ಮೆಂಟ್ ಆಗಿ ಅದು ಇವತ್ತು ಅವ್ರಿಗೆ ತಿರುಗೇಟನ್ನ ಕೊಟ್ಟಿದೆ. The court strongly deprecated the comments of the Dubey, terming them highly irresponsible and attention seeking, attention seeking, attention seeking. The court said that the comments showed the ignorance about the functioning of the constitutional courts. At the time, same time, the court refrained from taking any acting, ಆದ್ರೆ ಅವ್ರ ಮೇಲೆ ಆಕ್ಷನ್ ಏನು ತೆಗೆದುಕೊಂಡಿಲ್ಲ, saying that the public confidence in the judiciary cannot be shaken. <laughs> You can't shake me. You can't shake me. You can't shake me by such abusing, absurd comments.
Kudos kudos Sanjeev Khanna, ಜೈ ಸಂಜೀವ್ ಖನ್ನಾ, ಜೈ ಹಿಂದ್, ಜೈ ಸಂವಿಧಾನ್, ಜೈ ಭಾರತ್. ಇದು ಇವತ್ತಿನ ಐತಿಹಾಸಿಕ ತೀರ್ಪು. ಸಂಜೀವ್ ಖನ್ನಾ ಕೊನೆಗೂ ಅವರು ಆ ತೀರ್ಪು ಕೊಡ್ಲಿಲ್ಲ, ಈ ತೀರ್ಪು ಕೊಡ್ಲಿಲ್ಲ ಅಂತ ಹೇಳ್ತಾ ಇದ್ರು, ನಾವು ಕೂಡ ಹೇಳ್ತಾ ಇದ್ದೋ. ಆದ್ರೆ ಅತ್ಯುತ್ತಮ ತೀರ್ಪನ್ನ ಕೊಟ್ಟು ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ನ ಸಂವಿಧಾನವನ್ನ ಈ ದೇಶದಲ್ಲಿ ಈ ಇಂಥ ಒಂದು ಉದ್ವಿಗ್ನ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ಸುಪ್ರೀಂ ಕೋರ್ಟ್ನ ಮತ್ತು ಪರಮಾಧಿಕಾರವನ್ನ, ಸಂವಿಧಾನವನ್ನ ಪ್ರತಿಷ್ಠಾಪನೆ ಮಾಡೋದು ಖಂಡಿತವಾಗಿ ಅವರು ವಿಶ್ರಾಂತಿ ಜೀವನಕ್ಕೆ ಹೋಗ್ತಾ ಇದ್ದಾರೆ. ಅವ್ರ ಜೀವನ ಚೆನ್ನಾಗಿರ್ಲಿ, ಅವ್ರಿಗೆ ಸಾಷ್ಟಾಂಗದ ಪ್ರಣಾಮಗಳು ಸಂವಿಧಾನ ಉಳಿಸೋದಕ್ಕಾಗಿ ಮತ್ತು ಸುಪ್ರೀಂ ಕೋರ್ಟ್ನ ಉಳಿಸೋದಕ್ಕಾಗಿ. ಸರ್, ನೀವು ಯಾವತ್ತು ನಿಮ್ಮನ್ನ ಈ ದೇಶ ಸದಾ ನೆನಪಲ್ಲಿರುತ್ತೆ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.